ನಮಸ್ಕಾರ ವೀಕ್ಷಕರೇ, ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ. ಹೋದಾಗ ಅರ್ಚಕರು ದೇವರಿಗೆ ಪೂಜೆಯನ್ನ ಮಾಡ್ತಾರೆ. ನಂತರ ಮಂಗಳಾರತಿ ಮಾಡಿ ಆ ತಟ್ಟೆಯನ್ನ ನಮ್ಮ ಮುಂದೆ ಇಡ್ತಾರೆ. ಆಗ ನಾವು ಮೊದಲು ದಕ್ಷಿಣೆಯನ್ನ ಹಾಕಿ ನಂತರ ಮಂಗಳಾರತಿನ ತಗೋತೀವಿ, ಹೌದಲ್ಲ? ಹಾಗಾದ್ರೆ ದಕ್ಷಿಣೆಯನ್ನ ಯಾಕೆ ಹಾಕ್ತೀವಿ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ದೇವ್ರ ಹತ್ರ ಬಹಳಷ್ಟು ದುಡ್ಡಿದೆ ಅಲ್ವಾ? ಆದ್ರೂ ಕೂಡ ನಾವು ದಕ್ಷಿಣೆಯನ್ನ ಹಾಕ್ತೀವಿ. ಇದರ ಹಿಂದೆ ಏನಾದ್ರೂ ಕಾರಣ ಇರ್ಬೇಕಲ್ಲ? ಹಾಗಾದ್ರೆ ಆ ಕಾರಣವನ್ನ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Adyanth media, ನಾನು ಸೌಜನ್ಯ ರಜತ್.
ದೇವಸ್ಥಾನದಲ್ಲಿ ಆರತಿ ತಟ್ಟೆಗೆ ಅಥವಾ ಅರ್ಚಕರಿಗೆ ದಕ್ಷಿಣೆ ನೀಡೋದು ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಹತ್ವದ ಆಚರಣೆಯಾಗಿದೆ. ಇದರ ಹಿಂದೆ ಬಹಳಷ್ಟು ಕಾರಣಗಳಿವೆ. ಅದರಲ್ಲಿ ಬಹಳ ಮುಖ್ಯವಾದ್ದು ಹಾಗೆ ನಾವೆಲ್ಲ ತಿಳಿದಿರೋದು ಅರ್ಚಕರು ದೇವರ ಸೇವೆ ಮತ್ತು ಪೂಜೆ ಕಾರ್ಯಕ್ರಮಗಳನ್ನ ನಿರ್ವಹಿಸ್ತಾರೆ. ಅಂಥವರಿಗೆ ನಾವು ದಕ್ಷಿಣೆ ನೀಡೋದು ಅರ್ಚಕರು ತಮ್ಮ ಸಮಯ, ಜ್ಞಾನ ಮತ್ತು ಶ್ರಮವನ್ನು ದೇವರಿಗೆ ಸಮರ್ಪಿಸಿ ಮಾಡುವಂತಹ ಪೂಜೆ, ಹೋಮ, ಯಜ್ಞ ಮತ್ತು ಇತರೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವು ನೀಡುವ ಕೃತಜ್ಞತೆ ಮತ್ತು ಗೌರವವಾಗಿದೆ. ಹಾಗಾಗಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮವು ದಕ್ಷಿಣೆ ಇಲ್ಲದೆ ಪೂರ್ಣಗೊಳ್ಳೋದಿಲ್ಲ ಅನ್ನೋ ನಂಬಿಕೆ ಇದೆ. ಈ ದಕ್ಷಿಣೆ ಎನ್ನೋ ಪದ ಸಂಸ್ಕೃತದ ದಕ್ಷಿಣ ಎಂಬ ಪದದಿಂದ ಬಂದಿದೆ. ಇದರರ್ಥ ಗೌರವಪೂರ್ವಕವಾಗಿ ನೀಡುವಂತಹ ಕೊಡುಗೆ ಅಂತ. ಇದು ಕೇವಲ ಹಣ ಅಲ್ಲ, ನಮ್ಮ ಶ್ರದ್ಧೆ, ಕೃತಜ್ಞತೆ ಮತ್ತು ಧರ್ಮಪಾಲನೆ. ನೀವೆಲ್ಲ ಕೇಳಿರಬಹುದು ಕಾಂಚಾಣಂ ಕರ್ಮ ವಿಮೋಚನಂ ಎಂದು. ಅಂದ್ರೆ ನೆರವೇರಿಸಿದ ಕೆಲಸಕ್ಕೆ ತಕ್ಷಣವೇ ದಕ್ಷಿಣೆಯನ್ನ ನೀಡುವ ಮೂಲಕ ನಾವು ಕರ್ಮದಿಂದ ಮುಕ್ತಿ ಪಡಿಬಹುದು ಎಂಬ ಮಾತಿದೆ. ನಿಧಾನವಾಗಿ ಅಥವಾ ದಕ್ಷಿಣೆಯನ್ನ ನೀಡದೇ ಇರೋದ್ರಿಂದ ಪಾಪಕ್ಕೆ ಗುರಿಯಾಗ್ತೀವಿ ಅನ್ನೋ ನಂಬಿಕೆ ಇದೆ. ಬಹಳಷ್ಟು ಜನ ದೇವಸ್ಥಾನಕ್ಕೆ ಬಂದಾಗ ದಕ್ಷಿಣೆಯನ್ನ ಹಾಕೋದನ್ನೇ ಮರ್ತು ಬಿಡ್ತಾರೆ. ಇದರಿಂದ ಅವರ ಕರ್ಮ ಮುಕ್ತಿಗೊಳ್ಳೋದಿಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಯಾವುದೇ ಸೇವೆ ಅಥವಾ ಕೆಲಸಕ್ಕೆ ಸರಿಯಾದ ಸಮಯದಲ್ಲಿ ದಕ್ಷಿಣೆಯನ್ನ ನೀಡೋದು ಬಹಳ ಮುಖ್ಯವಾಗುತ್ತೆ. ವೇದಗಳಲ್ಲೂ ಕೂಡ ಈ ದಕ್ಷಿಣೆಯ ಮಹತ್ವವನ್ನ ಬಹಳ ಮುಖ್ಯವೆಂದು ತಿಳಿಸಿದ್ದಾರೆ. ಮಹರ್ಷಿಗಳ ಬಳಿ ತಮ್ಮ ಶಿಷ್ಯರು ಜ್ಞಾನವನ್ನ ಪಡೆದಾಗ ಅವರಿಗೆ ದಕ್ಷಿಣೆಯನ್ನ ನೀಡ್ತಾ ಇದ್ರು. ಇದು ತಮ್ಮ ಗುರುಗಳ ಸೇವೆಗೆ ಗೌರವ ತೋರಿಸುವ ಒಂದು ಮಾರ್ಗವಾಗಿತ್ತು. ಇದು ಶಿಕ್ಷಕರಿಗೂ ಹಾಗೂ ದೇವರಿಗೂ ಸಮಾನವಾಗಿ ಅನ್ವಯವಾಗುತ್ತೆ.
ಸೈಕಾಲಜಿಕಲ್ ಆ್ಯಂಗಲ್ ಅಥವಾ ವೈಜ್ಞಾನಿಕವಾಗಿ ನೋಡಿದ್ರೆ, ನಾವು ಯಾರಿಗಾದರೂ ದಾನ ಮಾಡಿದಾಗ ನಮ್ಮ ಮನಸ್ಸು, ನಮ್ಮ ಆತ್ಮ ಬಹಳ ಸಂತೋಷ ಪಡುತ್ತೆ. ಈ ಗಿವಿಂಗ್ ಅನ್ನೋದು ನಮ್ಮ ಮನಸ್ಸು, ನಮ್ಮ ಆತ್ಮವನ್ನ ಶುದ್ಧೀಕರಿಸುತ್ತೆ.
ದಕ್ಷಿಣೆಯನ್ನ ನೀಡೋದ್ರಿಂದ ಪುಣ್ಯ ಲಭಿಸುತ್ತೆ ಮತ್ತು ಆಧ್ಯಾತ್ಮಿಕವಾಗಿ ಶುಭಕರ ಅಂತ ಹೇಳಲಾಗುತ್ತೆ. ಇದು ನಮ್ಮೊಳಗಿನ ತ್ಯಾಗ ಮತ್ತು ಔದಾರ್ಯವನ್ನ ಹೆಚ್ಚಿಸುತ್ತೆ. ಅರ್ಚಕರಂತೂ ಜೀವನವನ್ನ ಧರ್ಮದ ಸೇವೆಗೆ ಅಂತಾನೆ ಮುಡಿಪಾಗಿ ಇಟ್ಟಿರ್ತಾರೆ. ಅಂಥವರಿಗೆ ನಾವು ದಕ್ಷಿಣೆ ನೀಡೋದ್ರಿಂದ ಅವರ ಜೀವನಕ್ಕೆ ಸ್ವಲ್ಪ ಸಹಾಯ ಕೂಡ ಆಗುತ್ತೆ. ಕೆಲವು ಗ್ರಂಥಗಳ ಪ್ರಕಾರ ದಕ್ಷಿಣೆ ಇಲ್ಲದೆ ಮಾಡಿದಂತಹ ಯಜ್ಞ ಅಥವಾ ಪೂಜೆಯು ಪರಿಪೂರ್ಣಗೊಳ್ಳೋದಿಲ್ಲ ಅನ್ನೋ ನಂಬಿಕೆ ಇದೆ. ಹಾಗಾಗಿ ದಕ್ಷಿಣೆ ನೀಡೋದ್ರಿಂದ ಆ ಕಾರ್ಯಕ್ರಮಕ್ಕೆ ಸಂಪೂರ್ಣ ಫಲ ದೊರೆಯುತ್ತೆ ಅನ್ನೋ ನಂಬಿಕೆ ಇದೆ. ದಕ್ಷಿಣೆಯನ್ನ ದೈವಿಕ ಶಕ್ತಿ ಮತ್ತು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತೆ. ಅದಕ್ಕಾಗಿಯೇ ದಕ್ಷಿಣೆಯ ಜೊತೆಗೆ ತಾಂಬೂಲ, ಅಡಿಕೆ, ತೆಂಗಿನಕಾಯಿಯನ್ನ ಮುತ್ತೈದರಿಗೆ ಕೊಡ್ತೀವಿ. ಈ ರೀತಿ ಕೊಡೋದ್ರಿಂದ ಶಿವ ಹಾಗೂ ಶಕ್ತಿಯನ್ನ ಪೂಜೆ ಮಾಡಿದಂತೆ ಎಂದು ಹೇಳಲಾಗುತ್ತೆ. ಇದರ ಜೊತೆ ದಕ್ಷಿಣೆ ನೀಡೋದು ಮನಸ್ಸನ್ನ ಶುದ್ಧೀಕರಿಸುತ್ತಂತೆ ಮತ್ತು ಅಹಂಕಾರವನ್ನ ಕಡಿಮೆ ಮಾಡುತ್ತೆ ಎಂಬ ನಂಬಿಕೆ ಕೂಡ ಇದೆ.
ದಕ್ಷಿಣೆ ಕೇವಲ ಹಣ ಅಲ್ಲ, ಇದೊಂದು ಶ್ರದ್ಧೆ, ನಂಬಿಕೆ ಮತ್ತು ಧರ್ಮದ ಒಂದು ರೂಪ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಈ ರೀತಿಯ ಆಧ್ಯಾತ್ಮಿಕ ವಿಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.